ಪ್ಯಾಲೇಸ್ ಪ್ಯಾಲೇಸ್ ಮುಂದ್ಗಡೆ ರೆಸ್ಟ್ ತಗೊಂತಾ ಇದೀವಿ ನಾವು ಮಹಾರಾಣಿಯರು.
ರಾಣಿಗಳು. ನೀನು ಬಿದ್ದೆ, ನಾನು ಬಿದ್ದೆ.
Hey guys, welcome back to our YouTube channel Crazy Sisters Teju and Deeksha.
So guys, ನಾವಿವಾಗ ಮೈಸೂರು ಪ್ಯಾಲೇಸ್ ಒಳಗಡೆ ಹೋಗೋಣ ಅಂತ ಇದ್ದೀವಿ. ಫಸ್ಟು ಒಂದು ಗೇಟಲ್ಲಿ ಹೋದ್ವಿ, ಆಮೇಲೆ ಅಲ್ಲಿ ಬಿಟ್ಟಿಲ್ಲ. ಆಮೇಲೆ ತಿರ್ಗಾ ಇನ್ನೊಂದು ಗೇಟ್ಗೆ ಹೋದ್ವಿ, ಅಲ್ಲೂ ಬಿಟ್ಟಿಲ್ಲ. ಆಮೇಲೆ ಇನ್ನೊಂದು ಗೇಟ್ ಹತ್ರ ಹೋದರೆ ಇಲ್ಲಿ ಈ ಥರ ಜಾಗ ಸಿಕ್ತು.
ಅವ್ನು ಹೋಗೋಣ, ಆಟೋದವ್ನು ಇಲ್ಲಿ ಬಿಡ್ಬೇಕಾಗಿತ್ತು ನಮ್ಮನ್ನ.
ಏನೋ ಏನೋ
ಅಲ್ವೇನೆ? ಆಟೋದವ್ರು ಇಲ್ಲಿ ಬಿಡ್ಬೇಕಾಗಿತ್ತು ನಮ್ಮನ್ನ.
ಹೌದು
ಅವ್ರು ಅಲ್ಲಿ ಬಿಟ್ಟವ್ರೆ.
ಹೌದು, ಇದು ಬೇರೆ ಗೇಟು, ನಾವು ಬಂದಿದ್ ಬೇರೆ ಗೇಟು. ನಾವು ಬ್ಯಾಕ್ ಸೈಡ್ ಎಲ್ಲೋ ಬಂದಿದ್ವಿ. ಎಷ್ಟು ಜನ ರಶ್ ಇದ್ದಾರೆ, ಎಲ್ಲ ಹೋಗಕ್ಕಾಗುತ್ತೆ.
ಕ್ಯೂ ನಿಂತವ್ರೆ, ಕ್ಯೂ ಅದು. ಏನ್ ಹೇಳ್ಬೇಕು? ವೇಟಿಂಗ್ ವೇಟಿಂಗ್ ಪ್ಯಾಲೇಸ್ ಒಳಗಡೆ ಹೋಗೋದಕ್ಕೆ ವೇಟ್ ಮಾಡ್ತಾ ಇದೀವಿ ನಾವು.
ಕಾಯ್ತಾ ಇದೆ.
ತಾತ ಟಿಕೆಟ್ ತರಕ್ ಹೋಗಿದ್ದಾರೆ.
ಫುಲ್ ಒಳಗಡೆನೂ ಬಿಡಲ್ವಂತೆ, ಬರೀ ಏನಂತಾರೆ ಸರೌಂಡಿಂಗ್ಸ್ಗೆ ಹಂಡ್ರೆಡ್ ರುಪೀಸ್ ಒಬ್ರಿಗೆ ಟಿಕೆಟ್.
ಅದು ಹಿಂಗೆ ನೋಡ್ಬೋದು.
ಮಕ್ಳಿಗೆ ಬೇರೆ ಇದಿದ್ಯಾ?
ಫಿಫ್ಟಿ.
ನಮ್ಮ ಹತ್ರ ಒಂದು ದೊಡ್ಡ ಮಗು ಇದೆ. ಅಜ್ಜಿ ಎಲ್ಲಿದ್ದಾರೆ ಗೆಸ್ ಮಾಡಿ. ಅಲ್ಲಿ ಮಲ್ಕೊಂಡಿದ್ದಾರೆ. ಅಲ್ಲಿ ಹೋಗಿ ಮಲ್ಕೊಂಡೇ ಬಿಟ್ರು. ಅಜ್ಜಿಗೆ ಅಷ್ಟು ಟಯರ್ಡ್ ಆಗ್ಬಿಟ್ಟಿದೆ, ನಮಗೂ ಟಯರ್ಡ್ ಆಗ್ಬಿಟ್ಟಿದೆ, ಆಗ್ತಾನೆ ಇಲ್ಲ. ಲಗೇಜ್ ಎಲ್ಲ ಎತ್ಕೊಂಡು ಓಡಾಡ್ತಿದೀವಲ್ಲ, ಅದಕ್ಕೇನೆ ಜಾಸ್ತಿ ಟಯರ್ಡ್ ಆಗ್ತಿರೋದು. ನಿದ್ದೆ ಬರ್ತದೆ ಮಮ್ಮಿಗೆ. ಟಿಕೆಟ್ ಅಷ್ಟ್ ಕಾಸು ಕೊಟ್ಬಿಟ್ಟು ಟಿಕೆಟ್ ತಗೊಂಡ್ರೆ ಬೇರೆಯವ್ರಿಗೆಲ್ಲ ಹಂಗೆ ಫ್ರೀಯಾಗಿ ಬಿಡ್ತಾ ಇದಾರೆ ಹೋಗಿ ಹೋಗಿ ಅಂತ. ಆಮೇಲೆ ನಮ್ದನು ಟಿಕೆಟೇ ಕೇಳಿಲ್ಲ, ಸುಮ್ನೆ ಐನೂರು ರೂಪಾಯಿ ವೇಸ್ಟ್. ಇವಳ ಮುಖ ನಿನ್ಗೆ ಯಾಕೆ ಹಂಗಾಗಿದೆ ಮುಖ ನೋಡಿ. ಇಲ್ಲಿ ಪ್ಯಾಲೇಸ್ ನೋಡಿ, ಇಲ್ಲೇ ಇದ್ದಿದ್ದು ರಾಜ ಎಲ್ಲ.
ಏನ ಇದೆಯಾ ಆ ಕಡೆ?
ಓ ನೋಡು, ಹಂಗೆ ಹಿಂಗೆ ತಿರುಗಿಸಿದ್ರೆ ಹಿಂಗೆ ಬರ್ತಾ ಇದೆ. ಫೋಟೋ ಬೇಕಾದ್ರೆ ತಕೊಂಡ್ಬೇಕು, ತಕೊಂಡ್ಬೋದು. ಇಲ್ಲೆಲ್ಲ ಫ್ಲವರ್ಸ್ ಹಾಕಿದ್ದಾರೆ. ಆಮೇಲೆ ಇದೇ ಪ್ಯಾಲೇಸು, ಮೈಸೂರು ಪ್ಯಾಲೇಸ್. ಇಲ್ಲಿ ಫ್ಲವರ್ ಶೋ ಅಂತ ಇದೆ. ಹೆಂಗಿದೆ ಪ್ಯಾಲೇಸು?
ಇರೋದು ಒಂದ್ ಮೂರ್ ಜನ, ಅದಕ್ಕೆ ಎಷ್ಟ್ ಸಲ ಹೇಳಕ್ಕಾಗತ್ತೆ?
ಹ್ಮ್ ಹೇಳು. ಕಟ್ ಮಾಡ್ಬಿಟ್ಟೆ ನಾನು.
ಇರೋದೊಂದ್ ಮೂರ್ ಜನ, ಎಷ್ಟು ದೊಡ್ಡ ಬೇಕಾ?
ಅವಾಗೆಲ್ಲ ಎಷ್ಟೊಂದ್ ಜನ ಇರ್ತಾ ಇದ್ರು, ಅದಕ್ಕೆ ಇಷ್ಟು ಇಟ್ಕೊಂಡು ಹಿಂಗ್ ಇಟ್ಕೊಂಡು ಓಡಾಡ್ಬೇಕು.
ನೋಡಿ ಹೆಂಗ್ ಚೇರ್ ಎಲ್ಲ ಅರೇಂಜ್ ಮಾಡಿದ್ದಾರೆ.
ಪ್ಯಾಲೇಸ್ ಒಳಗಡೆ ಹೋಗಕ್ಕಂತ ಟಿಕೆಟ್ ಇದ್ದಿದ್ದು, ನಾವೇನೋ ಇಲ್ಲಿ ಆಚೆ ಬರೋದಕ್ಕೆ ಅನ್ಕೊಂಡ್ವಿ, ಅದಕ್ಕೆ ಬೇರೆಯವ್ರನ್ನೆಲ್ಲ ಹಂಗೆ ಬಿಡ್ತಿದ್ರು. ನಾವ್ ಇವಾಗ ಒಳಗಡೆ ಹೋಗ್ಬೇಕು. ಎಷ್ಟ್ ಜನ ಇದಾರೆ ಅಂದ್ರೆ
ಚಪ್ಪಲ್ ಎಲ್ಲ ಬಿಟ್ಟಿದ್ದಾರೆ. ಏನಕ್ಕೆ ಚಪ್ಪಲ್ ಎಲ್ಲ ಬಿಟ್ಟಿದ್ದಾರೆ?
ಚಪ್ಪಲ್ ಬಿಟ್ಬಿಟ್ಟು ಹೋಗ್ಬೇಕೇನೋ
ಹ್ಞೂ, ಅಷ್ಟೇ. ಚಪ್ಪಲ್ ವಾಪಸ್ ಬರುತ್ತಾ ನಿಂಗೆ?
ಕಸ ಗುಡ್ಸಕ್ಕೂ ಆಗಲ್ಲ ಹೋಗಾದ್ಮೇಲೆ.
ಗೊತ್ತಿಲ್ಲ. ದೇವ್ರಿದ್ಯೇನೋ ಅಲ್ಲಿ. ಓಹೋ,
ಬಿಡ್ತಾರ ಏನು ಒಳಗಡೆ ಇಷ್ಟೊಂದ್ ಜನ
ಹೆಂಗೆ ಎಷ್ಟ್ ಜನ ಇದಾರೆ ನೋಡಿ,
ಅದಕ್ಕೆ ಅವ್ರು ಅಷ್ಟು ದೊಡ್ಡದಾಗ್ ಕಟ್ಟವ್ರೆ.
ಫುಲ್ ಎಷ್ಟ್ ಜನ ಇದಾರೆ.
ಹ್ಮ್.
ಏನೋ ನೋಡಕ್ ಬರ್ತಾರ ಇವ್ರು.
ಕೊಂಡೆ ಬರ್ಬೋದಾಗಿತ್ತು ಅನ್ಸುತ್ತೆ.
ಗಾಯ್ಸ್, ನಾನ್ ನಿಮ್ಗೆ ಆಮೇಲೆ ಹೇಳ್ತೀನಿ ಸ್ಟೋರಿನ. ಅದು ಇದೇ ತರ ಡೂಪ್ಲಿಕೇಟ್ ಅಂಬಾರಿ
ಎಲ್ಲ ಬೆಳ್ಳಿದ ಗೋಲ್ಡ್ ಇದೆಲ್ಲ.
ಅಲ್ಲ ಅನ್ಸುತ್ತೆ, ವುಡನ್. ಗೋಲ್ಡ್ ಎಲ್ಲ ಏನಕ್ಕೆ ಶೋ ಇಡ್ತಾರ ಅವರು? ವುಡನ್ ಅಂತ.
ಇಲ್ಲಿ ದಸರಾ ದಿನ ಕುಸ್ತಿ ನಡೆಯುತ್ತಲ್ವಾ, ಅದು ಮತ್ತು ಆಯುಧ ಪೂಜೆಗೆ ರಾಜ ಬಂದ್ಬಿಟ್ಟು ಆನೆಗೆ ಎಲ್ಲ ಪ್ರಾಣಿಗಳಿಗೆ ಮತ್ತು ಕಾರ್ಗೆ ಎಲ್ಲ ಪೂಜೆ ಮಾಡ್ತಾರಲ್ಲ, ಆ ಜಾಗ ಇದು.
ಬಾ.
ಮಾಡ್ತಾ ಇದ್ದೀರಾ? ನೀನು ಬಿದ್ದೆ, ನಾನು ಬಿದ್ದೆ. ಯಮ್ಮ, ಇವಾಗ ಇಲ್ಲಿ ಆಚೆ ಹೋಗ್ತಾ ಇದೀವಿ. ಇಲ್ಲಿ ತಣ್ಣಕ್ಕಿದೆ ಸ್ವಲ್ಪ. ಎಲಿಫೆಂಟ್ ಅಂತ ಇದು, ಕುಮ್ಕಿ ಎಲಿಫೆಂಟ್ ಟ್ವಿನ್ಸ್ ಅನ್ಸುತ್ತೆ ಅವರಿಬ್ರು. ಇದು ಬುಲ್ಲಕ್ ಕಾರ್ಡ್, ಇದು ಚೆನ್ನಾಗಿದೆ.
ನಾನು ಹೋದ ಜನ್ಮದಲ್ಲಿ ಹಂಗೆ ಹೋಗಿದ್ದೆ ಅನ್ಸುತ್ತೆ.
ಹೌದು,
ಅದ್ರಲ್ಲಿ
ನೌಪಾತ್ ಎಲಿಫೆಂಟ್,
ನಾಗರಿ.
ನಾಗರಿ ಎಲಿಫೆಂಟ್. ಎಷ್ಟು ಎಲಿಫೆಂಟ್ ಇದಾವೆ. ಆಮೇಲೆ ಇದು ಆಂಬ್ಯುಲೆನ್ಸ್ ಕ್ಯಾರೇಜ್ ಅಂತೆ. ಆಮೇಲೆ ಇದು ಚಾಮುಂಡೇಶ್ವರಿ ರಥೋತ್ಸವ. ಗೊತ್ತಿಲ್ಲ.
ಟೈಗರ್.
What ಇದ್ದಾರೆ ರಾಜಾಗ ಅನ್ಸುತ್ತೆ. ಆಮೇಲೆ ಇಲ್ಲೇನೋ ಪೂಜೆ ಮಾಡ್ತಾರ ಅನ್ಸುತ್ತೆ.
ಪೂಜೆ ಮಾಡಿದಾರ ಅವರು.
ಆಗ್ಬಿಟ್ಟಿದ್ಯಾ?
ಹ್ಮ್ ಹೋಗಿವಲ್ಲ.
ಮತ್ತೆ ಮೊನ್ನೆ ಯಾಕೆ ತಂದು ಹಾಕೋರ್ ಹಂಗೆ? ಆ ಸ್ಟೆಪ್ಸ್ ನೋಡಿ ಹೆಂಗಿದೆ.
ಅದೇನ್ ಮಾಡ್ತಾರ?
I like that.
ಹಾ ಹೌದು.
ಲಿಫ್ಟಾ? ಸ್ಟೆಪ್ಸ್ ಇದೆ.
ಓ,
ಹಾ,
ನಾವು ವಿ ಐ ಪಿ ಟಿಕೆಟ್ ತಗೊಂಡು ಕುತ್ಕೊಳ್ಳೋಣ ಬಾ.
ಯಾವಾಗ?
ಜಂಬೂ ಸವಾರಿಗೆ
ಎಲ್ಲಿ? ಜಂಬೂ ಸವಾರಿಗ?
ಫ್ರಂಟ್ ರೋಡ್ ಅಲ್ಲೆಲ್ಲ ಚೇರ್ಗಳು ಹಾಕಿದ್ರಲ್ಲ, ಅದೆಲ್ಲ ವಿ ಐ ಪಿಗಳಿಗೆ.
ಆಮೇಲೆ ಹೌದಾ?
What yeah I thought you catch.
ನಮ್ಗೆಲ್ಲ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಕಾಸು ಬಂದ್ರೆ ವಿ ಐ ಪಿ ಟಿಕೆಟ್ ತಗೊಂತೀವಿ ಗಾಯ್ಸ್. ಅದಕ್ಕೆ
ಏನ್ ಕಾಸು ಏನ್ ಕೊಡಲ್ಲ ವಿ I P.
ಹಂಗ ನಮಗೂ ಯೂಟ್ಯೂಬರ್ ಅಂತ ಕೊಡ್ತಾರೆ. ಬಟ್ ಸುಮ್ಮನೆ ಶೋಗ್ ಇಟ್ಟವ್ರಲ್ವಾ ಇದೆಲ್ಲ, ಶೋಗ್ ಇಟ್ಟವ್ರಿದೆ. ಇದೆ ಇಲ್ಲಿ ಇನ್ನ ದೊಡ್ಡ ಮಿರರ್ ಇದೆ.
ನೋಡಲ್ಲ ಬಿಡು, ಯಾವ್ದೋ ಪಿನ್ನಿ ಪಿಸ್ಕೆ.
ಹಿಂದಿ ಫಿಸ್ಕೆ ದೀಕ್ಷಾ ಇದೇನು ಅಂತ ಇದೇನು ಅಂತ ಕೇಳ್ತಾವಳು. ಇದೇನು ಅಲ್ಲಿ ಎಷ್ಟ್ ಚೆನ್ನಾಗಿರೋದೆಲ್ಲ ಇರೋದ್ ಬಿಟ್ಟು ಎಲ್ಲಾ ಕಡೆ ಮಿರರ್.
ಇಲ್ಲಿಂದ ವ್ಯೂ. ದೀಕ್ಷಾ, ಜಾನ್ವಿ ಈ ಥರಂದೇ ಮಾಡ್ಸಿರೋದಲ್ಲ ನೋಡಿ.
ಯಾರೋ ಎಲ್ಲ ಐರನ್ ಐರನ್ ಅಂದ್ರೆ ಇಲ್ಲೊಂದು ಚಿನ್ನದ ಇಡ್ತಾರೆ.
ಹಾ, ಏನಂತ ಇಲ್ಲಿ ಚೇ ಹಾ ಈ ಚೇರಲ್ಲಿ ಕುತ್ಕೊಳಕ್ ಬಿಡ್ತಾರೆ ವಿ ಐ ಪಿಗೆ ಅಲ್ಲಮ್ಮ?
ಅಲ್ಲ, ಪೂಜೆಗೆ.
ಪೂಜೆಗೆ ನಾವು ಬರ್ತೀವಿ ಒಂದಿನ.
ಹಿಂಗೆ ಹೋಗುತ್ತೆ ಅನ್ಸುತ್ತೆ ಪ್ರೊಸೆಷನ್, ನಂಗೆ ಗೊತ್ತಿರೋ ಥರ ಸ್ಟಾರ್ಟ್ ಆಗುತ್ತೆ.
ಅದೇ ಅಕ್ಕ ವಾಟರ್ ಮೇಲೆ ನೋಡಿ ಹೆಂಗಿದೆ ಆರ್ಕಿಟೆಕ್ಚರ್.
ಇಲ್ಲೇ ಪ್ಯಾಲೇಸ್. ಬಟ್ ಅವ್ರು ಲಿವಿಂಗ್ ಇಲ್ಲೇ ಇರ್ತಾರಾ?
ಪ್ಯಾಲೇಸ್ ವ್ಯೂ.
ಇಲ್ಲ, ರಾಜರೆಲ್ಲ.
ಯಾರು ಇಲ್ಲಿಲ್ಲ, ಅಲ್ಲೆಲ್ಲ ಸೈಡಲ್ಲಿ ಕುತ್ಕೊಳಕಿತ್ತ.
ಹಾ,
ಏ ಇದು ಒಂಥರ ಹಿಂಗಿದೆ ನೋಡು, ಅಲ್ಲಿದೆ ನೋಡು, ಥಿಯೇಟರ್ ತರ ಹಿಂಗೆ ರೌಂಡ್ ಆಗಿದೆ ಥಿಯೇಟರ್ ತರ. ಮೇಲೆಲ್ಲ ಇದೆ ನೋಡು, ಮೇಲಿಂದ ನೋಡ್ಬೋದು. ಅದೇ
ಬಾರೆ
ಅಜ್ಜಿ ಎಲ್ಲೋದ್ರು?
ಕಳ್ತಾವ್ರೆ
ವಿಡಿಯೋ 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 ಅಜ್ಜಿ ಅಲ್ಲೇ ಇದಾರೆ, ಬನ್ನಿ ಹೋಗ್ಲಿ.
ಬಿಟ್ಟವ್ರು. ಸರಿ ನಡಿಯಮ್ಮ.
ಆ ಎಷ್ಟ್ ಚೆನ್ನಾಗಿದೆ ನೋಡಿ. ಏನ್ ಮಮ್ಮಿ ಗಾಯ್ಸ್, ಇದ್ದು ಆಚೆ ಆ ಕಡೆಗೆ ಸಿಂಹಾಸನ ಇಟ್ಟಿದಾರಂತೆ, ಅದಕ್ಕೆ ಫಿಫ್ಟಿ ರುಪೀಸ್ ಟಿಕೆಟ್.
ಜೊತೆಗೆ ಇರಲ್ಲ
ಅದಕ್ಕೆ ನಾವು ಹೋಗ್ತಾ ಇದೀವಿ ಇವಾಗ. ಬಿಡು, ಇಲ್ಲಿಂದ ಹಿಂಗೆ ಬಂದ್ಬಿಟ್ಟು ರಾಜ ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂತಿದ್ರು.
ಸಾಕಲ್ಲ. ಅವ್ನು ಹೇಳ್ತಾ ಇರ್ತಾನೆ, ಈ ಕಡೆ ನೋಡ್ಕೊಂತಾರೆ, ಈ ಕಡೆ ಹೋಗು. ಎಲ್ಲಿಂದ ತಕೊಂಡವ?
Guys, ನಾವು ಸಿಂಹಾಸನ ನೋಡಿದ್ ಹೇಳ್ಬಾರ್ದಂತೆ.
ಅಯ್ಯೋ, ಜಗಳ ಮಾಡ್ತಾಳೆ ದೀಕ್ಷಾ.
<laughs> ಅವಳೇ ಹೊರ್ಟೋಗಿದ್ದು ಬೇಗ, ನಾವೇನ್ ಮಾಡಕ್ಕಾಗತ್ತೆ? ಎಷ್ಟೊತ್ ಬರಕ್ಕೆ? ನೀನೇ ಬೇಗ ಬೇಗ ಹೊರ್ಟೋಗ್ಬಿಟ್ಟ. ಆ ಗೈಸ್, ಎಲ್ಲ ನೋಡ್ಕೊಂಡ್ ಬಂದಿದ್ದಾಯ್ತು. ಇವಾಗ ಪ್ಯಾಲೇಸ್ ಮುಂದೆಗಡೆ ಕುತ್ಕೊಂಡಿದೀವಿ. ಜ್ಯೂಸ್ ಎಲ್ಲ ಏನಿಲ್ಲ, ಐಸ್ ಕ್ರೀಮು ಏನಿಲ್ಲ. ಯಾರೋ ಎಷ್ಟೊಂದ್ ಜನ ಜ್ಯೂಸ್ ಅಜ್ಜಿ ಇಲ್ಲಿ ಕೂತಿದ್ದಾರೆ.
ಎಲ್ಲಿ?
ಯಾವ್ದೋ ಫೋಟೋ ತೆಗಿತಿದ್ರು, ಎಲ್ಲೋದ್ರೋ ಗೊತ್ತಿಲ್ಲ.
ಆಚೆಯಿಂದ ತಂದಿರ್ತಾರೆ, ಒಳಗಡೆ ಇಲ್ಲ, ಆಚೆ ಕಡೆಯಿಂದ
ಎಷ್ಟ್ ದಿನದಿಂದ, ಎಷ್ಟು ವರ್ಷದಿಂದ ಅನ್ಕೊಂತಿದ್ವಿ, ಕಡೆಗೂ ಬಂದಿದೀವಿ. ಅಯ್ಯೋ, ಸಾರಿ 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 ಸಾರಿ.
ಪ್ಯಾಲೇಸ್ ಪ್ಯಾಲೇಸ್ ಮುಂದ್ಗಡೆ ರೆಸ್ಟ್ ತಗೊಂತಾ ಇದೀವಿ ನಾವು ಮಹಾರಾಣಿಯರು.
ರಾಣಿಗಳು.
ನಾವು ಬಂದ್
ಯಾರ್ನ ಯಾರ್ನಾರು?
ಕಾಸು ಕೊಟ್ಬಿಟ್ಟು ಬಂದ್ಬಿಡು.
ಹೌದಾ? ಏನ್ ಕಾಣುತ್ತೆ?
ಹಾ,
ಏನ್ ಕಾಣುತ್ತೆ? ಎಷ್ಟ್ ತಗೊಂಡಿರ್ತಾರ ಅದಕ್ಕೆ. ಅದು ಪಾಪ್ಕಾರ್ನ್ ತಗೊಂಡಿದೀವಿ. ಆಮೇಲೆ ಅಜ್ಜಿ ಚಪಾತಿ ತಂದು ತಿಂತಾ ಇದೀವಿ. ದೀಕ್ಷಾ ಬೀಳ್ಸಿದ್ಲು ಒಂದ್ ಪಾಪ್ಕಾರ್ನ್, ಅದಕ್ಕೆ ಮಮ್ಮಿ ಬೈ ಬೈತಾರೆ ಅಂತಂದ್ರು. ಯಾರು ಅಂದ್ರೆ ಮಹಾರಾಜ ಬೈತಾರಂತೆ. ಯಾಕ್ ದೀಕ್ಷಾ ಜೋಶೆಲ್ಲ ಇಲ್ಲ ಇವತ್ತು? ವೇ ಅಂತ ಇದ್ಯಾ? ಏನು ಮಾತಾಡ್ತಾನೆ ಇಲ್ಲ.
ಹ್ಮ್ ಮೂಡ್ ಆಫ್ ಪಾಪ ದೀಕ್ಷಾಗೆ ಯಾಕೋ
ಹ್ಮ್, ಮೈಸೂರಿಗೆ ಬಂದ್ಬಿಟ್ಟು
ಕೋಲ್ಡ್ ಆಗ್ಬಿಟ್ಟಿದೆ.
ಅದಕ್ಕೆ.
ವಾಟ್ ನಾವು
ಗೈಸ್, ಮಮ್ಮಿ ಕಸ್ಟಮರ್ ಒಬ್ರು ಸಿಕ್ಕಿದ್ರು, ಇಲ್ಲಿ ಮಾತಾಡ್ತಾ ಇದ್ರು. ನಾನೇ ಸುಮ್ನೆ ತೆಗ್ದಿಲ್ಲ ಏನಕ್ಕೆ ಅಂತ. ಅವಳು ನೋಡಿ ಏನ್ ಮಾಡ್ತಾವಳೆ. Bubbles bubbles.
Palace ಒಳಗಡೆ ಎಲ್ಲ ನೋಡ್ಕೊಂಡು ಬಂದು ಪ್ಯಾಲೇಸ್ ಆಚೆ ಕಡೆ ಚೇರ್ಸ್ ಹಾಕಿದ್ರಲ್ವ, ಸರಿ ಅಲ್ಲಿ ಕುತ್ಕೊಳ್ಳೋಣ ಅಂತ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ತೊಗೊತಿದ್ವಿ. ಸಡನ್ನಾಗಿ ಸ್ವಲ್ಪ ಲೈಟ್ ಆನ್ ಮಾಡಿದ್ರು. ಸರಿ ಈ ಥರ ಟೈಮ್ ಲ್ಯಾಪ್ಸಲ್ಲಿ ವೀಡಿಯೋ ತೆಗಿಯೋಣ, ನಿಮಗೆ ತೋರ್ಸೋಣ ಅಲ್ಲಿ ಹೆಂಗೆ ಲೈಟ್ ಹಾಕ್ತಾರೆ ಅಂತ ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅದನ್ನು ಫುಲ್ ನೋಡಿ ತುಂಬ ಚೆನ್ನಾಗಿರುತ್ತೆ.
ಬಟ್ ಎಲ್ಲ ಸು- ಮತ್ತೆ ಸುತ್ತಕ್ಕಾಗಲ್ಲ ನಮ್ಮ ಕೈಲಿ ಇವಾಗ.
ಗಾಯ್ಸ್, ಮೈಸೂರು ಹಿಂದ್ಗಡೆ ಮೈಸೂರ್ ಪ್ಯಾಲೇಸ್.
ಅವ್ರು ಯಾರು ಹಿಂದ್ಗಡೆ ಕಾಣ್ತಾರಲ್ಲ ಹಿಂದ್ಗಡೆ.
ಇರ್ಲಿ, ಎಷ್ಟೊಂದ್ ಜನ ಇದ್ದಾರೆ, ಎಷ್ಟ್ ಚೆನ್ನಾಗಿದೆ.
ಇನ್ನೊಂಚೂರು
ಫುಲ್ ಎಲ್ಲಾ ಕಡೆ ಲೈಟ್ಸ್ ಹಾಕಿದ್ದಾರೆ.
ಇನ್ನು ಈ ಕಡೆಗೆ, ಇನ್ನೇನು ಈ ಕಡೆ ತೆಗೀರಿ ಇವಾಗ.
ವಾವ್, ಎಷ್ಟ್ ಚೆನ್ನಾಗಿದೆ ಅಲ್ಲ? ಹ್ಮ್ ಗಾಯ್ಸ್, ನಾವ್ ಇವಾಗ ಹೋಗ್ತಾ ಇದೀವಿ ಮನೆಗೆ, ಮನೆಗಲ್ಲ ಊಟ ಮಾಡಕ್ಕೆ.
ಎಲ್ಲೋಗ್ತಾ ಇದೀವಿ?
ಹೇಗಿತ್ತು ಮಮ್ಮಿ ಲೈಟಿಂಗು?
ಎಲ್ಲೋಗ್ತಾ ಇದೀವಿ?
ನೋಡಿ, ನಮ್ ಹಿಂದ್ಗಡೆ ಇದೆ ಮೈಸೂರ್ ಪ್ಯಾಲೇಸ್. ಲಾಸ್ಟ್ ಟೈಮ್ ಬರ್ತಿರೋದಲ್ವಾ, ಅದಕ್ಕೆ ನೋಡ್ಕೊಂಬಿಡಿ ಇನ್ನೊಂದ್ಸತಿ. ಏ ಅದು ಚೆನ್ನಾಗಿದ್ದಿಲ್ಲ.
ಅಜ್ಜಿ ಎಲ್ಲ
ನಾವೆಲ್ಲ ನಿಂತ್ಕೊಂಡಿದ್ವಿ ಆಯ್ತಾ, ತಾತ ಫೋಟೋ ತಕೊಂಡ್ ಬರ್ತೀನಿ ಅಂತ ಹೋಗ್ಬಿಟ್ಟು ಕಳ್ದೋಗ್ಬಿಟ್ಟಿದ್ರು. ಆಮೇಲೆ ಇವಾಗ ಕಾಲ್ ಮಾಡಿದ್ರೆ ಕಾಲ್ ಹೋಗ್ತಾನೆ ಇಲ್ಲ. ಆಮೇಲೆ ಸ್ವಿಚ್ ಆಫ್ ಅಂತೆಲ್ಲ ಬರ್ತಾ ಇತ್ತು. ಆಮೇಲೆ ತಿರ್ಗಾ ಇವಾಗ ತಾತ ಕಾಲ್ ಮಾಡಿದ್ರು, ನಾನು ಆಚೆ ಇದ್ದೀನಿ ಬನ್ನಿ ಅಂತಂದ್ರು. ಇವಾಗ ಹೋಗ್ತಾ ಇದೀವಿ.
ಆಮೇಲೆ ಅಕ್ಕ ಚಿಕ್ಕ ಮಗು ತರ ಅದು ಹಾರ್ಟ್ ತರ ಸ್ವಾನ್ ಬರುತ್ತಲ್ಲ, ಅದ್ ಬೇಕಂತ ಅಳ್ತಾ ಇದ್ದಾಳೆ.
ಅದ್ ಕ್ಯೂಟ್ ಆಗಿರುತ್ತಲ್ವಾ, ಅದಕ್ಕೆ.
ಸರಿ ನೋಡು.
ಇಲ್ಲೇ ಇದ್ದೀನಿ ಅಂದ್ರು, ಗೇಟ್ ಆಚೆ ಇದಾರಂತೆ. ಸಿಕ್ಕಿದ್ರು ಗಾಯ್ಸ್ ತಾತ. ಯಾರ ಹತ್ರ ಮಾತಾಡ್ತಾರೆ, ಹುಷಾರು ಬಿಸಿ ಬೇಕು ತಾನೇ ಅದು, ಅದಕ್ಕೆ ಅದನ್ನ ಅಷ್ಟು ಹುಡುಕ್ತಾ ಇದೀಯಾ ತಕೊಳ್ಳಿ ಅನ್ಬಿಟ್ಟು.
ಪ್ಯಾಲೇಸ್ ಇಂದ ಯಾವ ಕಡೆ ಬರುತ್ತೆ ಪ್ಯಾಲೇಸ್ಗೆ?
ಏನ್ ಬೇಕಂತೆ?
ಅದೇ ನಾನು ಹೇಳದ್ನಲ್ಲ ಅದು.
ಎಲ್ಲ ಕಡೆ
ಈ ತರ ದೆವ್ವದೆಲ್ಲ ತಗೊಂಡ್ಬಿಟ್ಟು ಹಾಕ್ಬಿಟ್ಟು ಪ್ರ್ಯಾಂಕ್ ಮಾಡ್ಬೋದು ಗಾಯ್ಸ್ ನಾವು.
ಕೈ ಇಟ್ಕೊಂಡಿರೋ.
ಹಾ ಇಟ್ಕೊಂಡಿದೀನಿ ಕೈ.
ಅದೇ ಗಾಯ್ಸ್,
ಅದೇ ಅದೇ ಅದೇ
ಇದೆ ಗಾಯ್ಸ್, ನಾವು ಹುಡುಕ್ತಾ ಇದೀವಿ.
ಸಿಕ್ತು ಗಾಯ್ಸ್, ಸಿಕ್ತು. ನಂಗಿದು ಇಷ್ಟ, ಎಷ್ಟು ಪ್ರಿಟಿ ಆಗಿದೆ ನೋಡಿ. ಮೈಸೂರಲ್ಲಿ ತಗೊಂಡಿದ್ದು ಅಂತ ಸುಮ್ಮನೆ ಇಟ್ಕೊಂಡೋದು.
ಹಿಂಗ್ ಇಟ್ಕೊಂಡು ಫೋಟೋ ತಕ್ಕೊಳ್ಳೋದು.
ಏನೋ
Bags ನೋಡ್ತಾ ಇದೀವಿ. Bags bag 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 bag.
ಜೋಡಿ ಐವತ್ಮಾ.
ಹಿಡ್ಕೊ. ಮೇಲೆ ಎಲ್ಲ ಇದಾರೆ ನೋಡು. ಏನ್ ಕೇಳೋದು? ಹೊರಟೆ ಹೋದ್ರು.
ಕ್ಯೂ ನಿಂತವ್ರೆ
ಗೊತ್ತಿಲ್ಲ ಏನಕ್ಕೋ.
ರೋಡ್ ಕ್ರಾಸ್ ಮಾಡಕ್ಕೆ.
ಸೆಂಟ್ರ ಸ್ವಲ್ಪ ಝೂಮ್ ಮಾಡಿ ತೆಗಿ.
ಸರ್, ಇದು ನಮಗೆ ಯಾವ ಬುಧವಾರ ಅಂದರೆ ನಾಳೆ ಬುಧವಾರ, ಸೋಮವಾರ ಕಂಡನೇ ಇದ್ದೇ ಇರ್ತದೆ.
ಇಷ್ಟಂತ ಆರಾಮಾಗಿರುತ್ತೆ.
ಹಾಂ, ಆಮೇಲೆ ಒಂದು ಸ್ವಲ್ಪ ಕಂಟ್ರೋಲ್ ಬರ್ತದೆ.
ಮಿಕ್ಕಂತ ಆರಾಮ.
ಸಾಕಾ?
ಜನ ಜಾಸ್ತಿ.